Hi, hello, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ಸೊ ಫೆಬ್ರವರಿ ಹದಿನಾರನೇ ತಾರೀಕು ತೆರೆಗಪ್ಪಳಿಸ್ತಾ ಇರುವಂಥ ಸಿನಿಮಾ ಫೈವ್ ಡಿ. ಸೊ ಈ ಫೈವ್ ಡಿ ಸಿನಿಮಾ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆ ಎಲ್ರಿಗೂ ಗೊತ್ತು. ಸಿನಿಮಾ ಬಗ್ಗೆ ಮಾತನಾಡ್ತಾ ಇದ್ವಿ, ಒಂದಷ್ಟು ಕಂಟೆಂಟ್ಗಳೆಲ್ಲ ಏನಿರಬಹುದು ಅನ್ನೋದನ್ನು ಕೂಡ ನೀವು ಗೆಸ್ ಮಾಡ್ತಾ ಇರ್ತೀರಾ. ಯಾಕಂದರೆ ಟ್ರೈಲರೇ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ, ನಿರೀಕ್ಷೆನ ಹೆಚ್ಚು ಮಾಡ್ತಾ ಇದೆ. ಅದರಲ್ಲೂ ಮೇನ್ ರೀಸನ್ ಕಲಾ ಸಾಮ್ರಾಟ್ s narayan ಸರ್ ಡೈರೆಕ್ಷನ್ ಅನ್ನೋ ಕಾರಣಕ್ಕೆ, ಆದಿತ್ಯ ಅವರ ಇಪ್ಪತ್ತೈದನೇ ಸಿನಿಮಾ ಅನ್ನುವಂಥ ಕಾರಣಕ್ಕೆ ಈ ಸಿನಿಮಾ ಬಗ್ಗೆ ಮಾತನಾಡ್ತಾ ಇದ್ವಿ. ಆ್ಯಂಡ್ ಇವಾಗ ಸದ್ಯ ಆ ಸಿನಿಮಾ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆ ಆಕಾಶ್ ಸರ್ ಇದ್ದಾರೆ. ಸೊ ಇದರಲ್ಲಿ ಹೀರೋಯಿನ್ ಅಂದ್ರೆ aditi prabhudeva ಅವರ ತಂದೆ ಪಾತ್ರ ನಿಭಾಯಿಸಿದಂಥವ್ರು. ಸರ್ ನಮಸ್ತೆ, welcome to my show.
ನಮಸ್ಕಾರ ನಮಸ್ಕಾರ
Sir, five D cinema ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಆ್ಯಂಡ್ ಎಲ್ಲರೂ ಒಂದೇ ಮಾತು ಹೇಳ್ತಾರೆ, ಫೈವ್ ಡಿ ಅಂದ ತಕ್ಷಣ s narayan ಅಂತ. ನೀವು ಫೈವ್ ಡಿ ಅಂದ ತಕ್ಷಣ ಏನು ಹೇಳ್ತೀರಾ?
ಮೇಡಮ್, ಫೈವ್ ಡಿ ಅನ್ನೋದು ಟೋಟ್ಲಿ ಡಿಫ್ರೆಂಟ್ ಸಬ್ಜೆಕ್ಟ್. ಈ ಸಿನಿಮಾ ಇದೆಯಲ್ಲ, ನಾನು s narayan ಅವ್ರದ್ದು ಇದು ಒಳ್ಳೆ ಸಿನಿಮಾ ನಾನು ಮಾಡ್ತಾ ಇರೋದು.
ಹ್ಮ್ ಹ್ಮ್
ಎಲ್ಲ ಸಿ ಎಲ್ಲ ಸಿನಿಮಾನು ವಿಭಿನ್ನವಾಗೇ ಇರುತ್ತೆ. There is absolutely no doubt about it. ಇದು ಸಿನಿಮಾನು ಅಷ್ಟೇ, ನಮಗೆ ಡೇ ಒನ್ನಿಂದ ಒಂದು ಕ್ಯೂರಿಯಾಸಿಟಿ ಇತ್ತು, ಫೈವ್ ಡಿ ಅಂದರೆ ಏನು, ಫೈವ್ ಡಿ ಅಂದರೆ ಏನು, ಫೈವ್ ಡಿ ಅಂದರೆ.
ಹ್ಮ್
ಇವತ್ತು ಆ ಕ್ಯೂರಿಯಾಸಿಟಿ ಇದೆ.
ಹ್ಮ್ ಹ್ಮ್
ಅದಕ್ಕೆ ಇದು ಸಾಮಾನ್ಯ ಪೋಸ್ಟರ್ ನೋಡಿದ್ರೆ ಏನಂತಾರೆ, ಕ್ರೈಮಾ, ಮರ್ಡರ್ ಮಿಸ್ಟ್ರಿನಾ, ಥ್ರಿಲ್ಲರಾ ಅಂತ ನನಗೆ ಕೇಳ್ತಾರೆ ಫೋನ್ ಮಾಡಿ, ಸಾರ್ ಈ ಥರ ಇದೆ ಏನು ಅದು.
ಹೌದು. ಹ್ಮ್
ಅದಕ್ಕೆ ನಾನು ಹೇಳೋದೇನೆಂದರೆ it's a total say suspense movie.
Okay.
ದಯವಿಟ್ಟು ತಾವು ಸಸ್ಪೆನ್ಸ್ ಮೂವಿನ ರಿವೀಲ್ ಮಾಡೋಕ್ಕಾಗಲ್ಲ ನಾವು.
ಹ್ಮ್ ಹ್ಮ್ that is called suspense ಅಂತೀರಾ?
ನೀವು ಸಿನಿಮಾ ನೋಡಿ, ಅದು theatre ಅದೇ ಸಸ್ ಅದೇ ಸಸ್ಪೆನ್ಸು. ಅದಕ್ಕೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಆ ಸಿನಿಮಾ ನೋಡಿ kannada ಬೆಳೆಸಿನೋ ನಾನು ಕೇಳ್ಕೊಳ್ತೀನಿ ಅವ್ರಿಗೆಲ್ಲರಿಗೂ, ಯಾರೇ ಫೋನ್ ಮಾಡಿದ್ರು.
ಹ್ಮ್
ಯಾಕಂದರೆ ಆಫ್ಟರ್ ಎ ಲಾಂಗ್ ಟೈಮ್ ಒಂದು s narayan ಅವ್ರದ್ದು ಒಂದು ಒಳ್ಳೆ ವಿಭಿನ್ನವಾದ ಸಿನಿಮಾ, ಅದು ಐವತ್ತು ಸಿನಿಮಾ ಮಾಡಬೇಕಂದ್ರೆ ಅದು Kannada industry it is not a joke.
Correct.
ಅದು ಅಷ್ಟು ಸುಲಭವಾಗಿ ನಾವು ಮಾಡೋಕ್ಕಾಗೋದಿಲ್ಲ. ನಿಮ್ಮನ್ನು ಜನ ಐವತ್ತು ಸಿನಿಮಾಗೆ ಒಪ್ಕೊಂಡಿದ್ದಾರೆ ಅಂದರೆ it is great.
S.
ಅವ್ರ ಜೊತೆ ನಾವು ಆ ಪಾತ್ರ ಮಾಡ್ತಾ ಇದ್ದೇನೆ, ಅದು ನಮ್ಮ ಸೌಭಾಗ್ಯ ಅಂತ ಹೇಳೋದು ತಪ್ಪಾಗೋದಿಲ್ಲ.
ಹ್ಮ್
ಆ್ಯಂಡ್ ನಮ್ಮ ಆದಿತ್ಯ ಅವರು, he is also a wonderful actor. ಅವ್ರದ್ದು ಇಪ್ಪತ್ತೈದನೇ ಸಿನಿಮಾ.
ಹ್ಮ್ ಹ್ಮ್
ಸೊ ಇದು ಡಿಫ್ರೆಂಟ್ ಆಗಿರಲಿ ಅಂತಲೇ ಡಿಫ್ರೆಂಟ್ ಸಬ್ಜೆಕ್ಟ್ ಇಟ್ಕೊಂಡು ಡಿಫ್ರೆಂಟಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಕಲಾವಿದರು ವಿಭಿನ್ನ ಪಾತ್ರದಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ನನ್ನ ಪಾತ್ರನೂ ಅಷ್ಟೇ ಚೆನ್ನಾಗಿ, ಫಸ್ಟ್ ಟೈಮ್ ನಾನು ಸಾಮಾನ್ಯವಾಗಿ ಆ್ಯಂಟಿ ಕ್ಯಾರೆಕ್ಟರ್ಸ್ ಮಾಡೋದು, ಬಟ್ ಈ ಸಿನಿಮಾದಲ್ಲಿ ಹೀರೋಯಿನ್ ತಂದೆ ಪಾತ್ರ ಮಾಡಿದ್ದೀನಿ, ಅದರಲ್ಲೂ ಸ್ವಲ್ಪ ಕಾಮಿಡಿ ಟಚ್ ಇದೆ.
ಹ್ಮ್
ಈ ಈ ಕಾಮಿಡಿ ಟಚ್ಚಿಂದ ನಂಗೆ ಪ್ಲಸ್ ಪಾಯಿಂಟ್ ಏನಂದರೆ, normally guarantee hundred percent audience ಹೊರಗಡೆ ಬಂದಾಗ ನನ್ನ ಸೀನ್ ರಿಜಿಸ್ಟರ್ ಆಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ ನನಗೆ.
ಓಕೆ ಹಾಂ ಹಾಂ
ಅದೊಂದು ಕಾಮಿಡಿ ತುಂಬ ಚೆನ್ನಾಗಿ ಬಂದಿದೆ. ತುಂಬ ನಾನು ನಾನು ಯಾವತ್ತೂ ಕಾಮಿಡಿ ಸೀನ್ ಮಾಡಿಲ್ಲ. ಆ್ಯಂಡ್ ಕಾಮಿಡಿ ಮಾಡೋದು ಅಷ್ಟು ಸುಲಭ ಅಲ್ಲ.
ಹ್ಮ್ Correct.
It is not a joke. ಬೇರೆ ಯಾವ ಪಾತ್ರ ಬೇಕಾದ್ರೆ ನಿಭಾಯಿಸ್ಬೋದು, ಕಾಮಿಡಿ ಮಾಡಬೇಕಂದ್ರೆ ಅದು ಅಷ್ಟು ಸುಲಭ.
ಹೌದು.
ಅದು ಹೆಂಗೆ ನನಗೆ ಅವರು ನಾರಾಯಣ್ ಸರ್ ಅದನ್ನು ನೋಡಿ ಕೊಟ್ಟರೆ ಗೊತ್ತಿಲ್ಲ, ಬಟ್ ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ತಾವೆಲ್ಲ ನೋಡಿದ್ಮೇಲೆ ನನ್ನನ್ನು ಯಾವ ಥರ ಮಾಡಿದ್ದೀನಿ ಅಂತ ನೀವು ನನಗೆ ಹೇಳಬೇಕಾಗತ್ತೆ. ಬಟ್ ಒಳ್ಳೆ ಸಿನಿಮಾ, ಒಳ್ಳೆ ಎಲ್ಲ ಸಬ್ಜೆಕ್ಟ್ ಎಲ್ಲ ಇದೆ ಈ ಪಿಕ್ಚರಲ್ಲಿ.
ಹ್ಮ್
ಎಲ್ಲರೂ ಆ ಹೀರೋಯಿನ್ ಆಗಲಿ, ಹೀರೋಯಿನ್ ಹೀರೋಯಿನ್ ಬಿಡಿ, she has done a wonderful job.
ಹೀರೋ ಆಗಲಿ, ನಮ್ಮ ಡೈರೆಕ್ಟ್ ನಾರಾಯಣ್ ಸರ್ ಡೈರೆಕ್ಟ್ರು, ಅವರು ಪಾ ಒಂದು ಪಾತ್ರ, ಅವ್ರದ್ದು ಒಂದು ವಿಭಿನ್ನವಾದ ಪಾತ್ರ ಇದೆ.
ಕರೆಕ್ಟ್.
ಆಮೇಲೆ ಎಲ್ಲ ಸಹ ಕಲಾವಿದರು ಎಲ್ಲರದ್ದು ಕ್ಯಾರೆಕ್ಟ್ರು ಡಿಫ್ರೆಂಟಾಗಿದೆ ಬೇರೆ ಪಿಕ್ಚರ್ಸ್ ಕಂಪೇರ್ ಮಾಡಿದ್ರೆ.
ಹ್ಞೂ
ನಾನು ಮಾಡಿರುವಂಥ ಸಿನಿಮಾಗಳಲ್ಲೆಲ್ಲ ಇದು ನೋಡಿದ್ರೆ ನನಗೆ ಅನುಮಾನ, ನಾನು ಈ ಥರನೂ ನಾನು ಈ ಥರನೂ ಒಂದು ಸಿನಿಮಾ ಮಾಡ್ಬೋದಾ ಅಂತ ನನಗೆ ಒಂದು ಕ್ವಶನ್ ಮಾರ್ಕ್ ಇತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
But it is really wonderful. ನಾನು I thank Lakshmana director sir for giving me opportunity to act in his movie. ತುಂಬ ಚೆನ್ನಾಗಿ ಬಂದಿದೆ ಅಂತ ನಾವು ಅಂದ್ಕೊತೀವಿ. ತಾವೆಲ್ಲ ತಾವೆಲ್ಲ ಆ ಸಿನಿಮಾನ ಥಿಯೇಟ್ರಲ್ಲಿ ಬಂದು ಥಿಯೇಟ್ರಲ್ಲಿ ನೋಡಬೇಕು ಅಂತ ನಾನು ಪರ್ಸನಲಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. kannada cinema ನೋಡಿ, kannada ಬೆಳೆಸಿ, ನಮ್ಮಂಥ ಕಲಾವಿದರಿಗೆ ಪ್ರೋತ್ಸಾಹ ಮಾಡಿ.
ಸೊ ನೀವು ಇವರಿಗೂ ವಿಲನ್ ಪಾತ್ರ, ಆ್ಯಂಟಿ ವಿಲನ್ ಪಾತ್ರ ಎಲ್ಲ ಮಾಡ್ತೀರಿ, ಮಧ್ಯೆ ಗ್ಯಾಪ್ ಆಗುತ್ತೆ. ಸೊ ಟ್ವೆಂಟಿ ಒನಲ್ಲಿ ಮತ್ತೆ ಕಮ್ ಬ್ಯಾಕ್ ಆಗ್ತೀರಿ.
ಹೌದು,
ಆ್ಯಂಡ್ ಡೆಫಿನೆಟ್ಲಿ ಈ ಮೂವಿನೂ ನಿಮ್ಗೊಂದು ಒಳ್ಳೆ ಕಮ್ ಬ್ಯಾಕ್ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹಾಂ,
ಯಾಕಂದರೆ ನಾನು ಯಾವ್ಯಾವ ಸಿನಿಮಾ ನಾನು ಇವತ್ತು ನಾನು ಜನ ನನ್ನ ಗುರುತಿಸ್ಬೇಕಾದ್ರೆ it is S Narayan sir. ಅವರು ನನಗೆ ನೈಂಟಿ ಒನ್ನಲ್ಲಿ ನಾನು ನಂಜುಂಡ ಅಂತ ಒಂದು ಪಿಕ್ಚರ್ ಮಾಡಿದಾಗ ಅವರೇ ನನಗೆ ಆಕಾಶ್ ಅಂತ ನಾಮಕರಣ ಮಾಡಿದ್ದು.
ಹೌದು.
ನನ್ನ ಒರಿಜಿನಲ್ ಹೆಸರು ಮಹೇಶ್ ನಾಯಕ್ ಅಂತ.
ಹ್ಞೂ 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 ಹ್ಞೂ
ಸೊ ಅವ್ರೇನು ಮಾಡಿದ್ರು, ಆಕಾಶ್ ಅಂತ ಆರ್ಟಿಸ್ಟ್ ಯಾರೂ ಇಲ್ಲ kannada ಇಂಡಸ್ಟ್ರಿಲಿ ಅಂತೇಳಿ ಆಕಾಶ್ ಅಂತ ನಾಮಕರಣ ಮಾಡಿ ನಂಜುಂಡ ಪಿಕ್ಚರಿಂದ ಬಂದಿದ್ದು. ಬಟ್ ಇನ್ ಬಿಟ್ವೀನ್ ಒಂದು ಹದಿನೈದು ವರ್ಷ ನಂದು ಕಾರಣಾಂತರದಿಂದ ನಾನು ಸಿನಿಮಾ ಸಿನಿಮಾ ನಟನೆ ಮಾಡೋಕ್ಕಾಗಲಿಲ್ಲ.
ಹ್ಞೂ
ಹಾಗಾಗಿ ನಾನು ದೂರ ಇದ್ದೆ. ಟ್ವೆಂಟಿ ಒನ್ನಲ್ಲಿ ಮತ್ತೆ ನಾರಾಯಣ್ ಸರು ನನಗೆ ಮತ್ತೆ ಭೇಟಿಯಾಗಿ ಅವರೇ ನನಗೆ ಕರೆದು ಒಂದು ಪಾತ್ರ ಇದೆ ಮಾಡುವುದು. ಆಮೇಲೆ ನಾವು ನಾರ್ಮಲಿ ನಾರಾಯಣ್ ಸರ್ದ ಪಿಕ್ಚರಲ್ಲಿ ನಾವು ಪಾತ್ರ ಏನು ಅಂತ ಕೇಳೋಕ್ಕೆ ಹೋಗಲ್ಲ. It will definitely be a good character, ಅದು ನಾವು ಹೇಳಬೇಕಾಗಿರೋದೇ ಇಲ್ಲ ಅವ್ರ ಪಾತ್ರ ಅನ್ನೋ.
definitely. ಹೌದು.
ಆಮೇಲೆ ಅವರು ಕ್ಯಾರೆಕ್ಟ್ರು ಯಾರಿಗೆ ಏನು ಸೂಟ್ ಆಗುತ್ತಂತ ನೋಡಿ ಕೊಡುವಂಥ ಡೈರೆಕ್ಟ್ರ್ ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರದ್ದು ಮುಂದೇನೆಂದರೆ ಟೈಮ್ ಮ್ಯಾನೇಜ್ಮೆಂಟ್, ಅವ್ರ ಹತ್ರ ಟೈಮ್ ಮ್ಯಾನೇಜ್ಮೆಂಟ್ ಕಲಿಬೇಕು. ಅವ್ರ ಥರ punctual on stay shooting time ಅವ್ರು ಮಾಡೋವಂಥ. ಆಮೇಲೆ ಅವರು ಬೇರೆಯವ್ರ ಥರ ಟೈಮ್ ವೇಸ್ಟ್ ಮಾಡೋದಿಲ್ಲ. ಯಾರೇ ಬರಲಿ ಬರದೇ ಇರಲಿ, ನಾವು ನಂಜುಂಡ ಪಿಕ್ಚರ್ ಮಾಡುವಾಗ ಬೆಳಗ್ಗೆ ಏಳು ಗಂಟೆಗೆ ಫಸ್ಟ್ ಫಸ್ಟ್ ಶಾಟು ಟೇಕ್ ಆಗಿಬಿಡುತ್ತೆ.
ಹ್ಞೂ
ಆಮೇಲೆ ಬ್ರೇಕ್ಫಾಸ್ಟು ನಿಮಗೆ, ಅಲ್ಲಿವರೆಗೂ ನೋ ಬ್ರೇಕ್ಫಾಸ್ಟ್, ಫಸ್ಟ್ ಶಾ ಸೀನ್ ಮುಗಿದ್ಬಿಡ್ಬೇಕು, ಆಮೇಲೆ ಬ್ರೇಕು.
ಹ್ಞೂ ಹ್ಞೂ ಹ್ಞೂ
ಈ ಥರ ನಾರ್ ನಾರ್ಮಲಾಗಿ kannada ಇಂಡಸ್ಟ್ರಿ ಇಷ್ಟು ಡೆಡಿಕೇಶನ್ ಇಟ್ಕೊಂಡು, ಇಷ್ಟು ಡಿಟರ್ಮಿನೇಷನ್ ಇಟ್ಕೊಂಡು ಮಾಡುವಂಥ ಏಕೈಕ ಡೈರೆಕ್ಟರ್ ಅಂದರೂ ತಪ್ಪಾಗೋದಿಲ್ಲ ಮೇಡಮ್. ಆ್ಯಂಡ್ ಅವ್ರ ಜೊತೆ ಮಾಡಬೇಕಾದ್ರೆ ನಮಗೆ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಬೇರೆಯವ್ರ ಥರ ರಿಸ್ಟ್ರಿಕ್ಷನ್ಸ್ ಇಲ್ಲ.
ಹ್ಞೂ
Is very cooperative and very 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 humble, down to earth ಅಂದರೂ ತಪ್ಪಾಗೋದಿಲ್ಲ. ವಂಡರ್ಫುಲ್ ಪರ್ಸನ್. ಅಂಥವ್ರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ನೀವೆಲ್ಲರೂ ನೋಡಬೇಕು, ದಯವಿಟ್ಟು ನಮ್ಮ ಸಿನಿಮಾನ ಬೆಳೆಸಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ಸರ್, ಈಗ ನೀವು ಹೇಳ್ದಂಗೆ ಈಗ ನೋಡಿ, ಈವರೆಗೂ ಅವ್ರು ಮಾಡಿರುವಂಥ ಸಿನಿಮಾಗಳು ಈ ಸಿನಿಮಾಗೂ ಕಂಪ್ಲೀಟ್ ಜಾನರೇ ಬೇರೆ. ಒಂದು ಎಕ್ಸ್ಪೆಕ್ಟೇಷನ್ನ ಅವರು ಅವ್ರದ್ದು ಡೈರೆಕ್ಷನ್ ಅನ್ನೋ ಕಾರಣಕ್ಕಿದೆ. ಬಟ್ ಈಗಿನ ಜನಕ್ಕೆ ಸಿನಿಮಾ ಮೆಚ್ಚೋದೇ ಕಷ್ಟ ಆಗಿದೆ.
ಹೌದು ಹೌದು, ವೆರಿ ಟ್ರೂ.
ನೀವು ಹೋಗಿ ಹೇಳಬೇಕು ಸಿನಿಮಾ ನೋಡಿ ಅಂತ, ಇಲ್ಲ ಕರ್ಕೊಂಡು ಬರಬೇಕು.
ಹೌದು ಹೌದು
ಪ್ರಮೋಷನ್ ಎಷ್ಟು ಮಟ್ಟಿಗೆ ನಡೀತಾ ಇದೆ ಅಂತ ನೋಡ್ತಾ ಇದ್ದಾರೆ. ಆ್ಯಂಡ್ ಈ ಮಿನಿಟ್ಗೂ ಕೂಡ ಇದೊಂದು ಪ್ರಮೋಷನ್. ಸೊ ಇಷ್ಟೆಲ್ಲ ನಡಿಬೇಕಾದ್ರೆ ಆಗ ಆಫ್ಟರ್ ಆಲ್ ಒಂದು ಒಂದು ವಾಲ್ ಪೋಸ್ಟರ್ನ ನೋಡಿ ಸಿನಿಮಾಗೆ ಹೋಗ್ತಾ ಇದ್ರು, ಸಿನಿಮಾ ಯಾವಾಗ ಬರುತ್ತೆ ಅಂತ ಹುಡುಕ್ತಾ ಇದ್ರು, ಕಾಯ್ತಾ ಇದ್ದಂಥ ದಿನ ಆಯಿತು.
ಹೌದು ಹೌದು ಹೌದು
ಬಟ್ ಇವತ್ತಿಗೆ ನೂರಾರು ಸಿನಿಮಾ ಬರುತ್ತೆ, ಜನ ಮೆಚ್ಕೊಳ್ಳೋದ್ ಸಂಖ್ಯೆ ಕಡಿಮೆ.
ಅದು ಏನಾಗಿದೆ ಗೊತ್ತಾ ಮೇಡಮ್, ಮೊದಲು ಏನಾಗ್ತಿತ್ತು ಅಂದರೆ, ಈಗ ನೋಡಿ ಪುಟ್ಟಣ್ಣ ಕಣಗಾಲ್ ಸಿನಿಮಾಗಳಲ್ಲೆಲ್ಲ ಡೈರೆಕ್ಟರ್ಸ್ ಮೇಲೆ ಪಿಕ್ಚರ್ ಹೋಗೋದು, irrespective of whoever acts in that picture.
Exactly.
ಈಗ ನಾರಾಯಣ್ ಸರ್ದು ಅದೇನೆ. ಇಲ್ಲಾಂದ್ರೆ ಐವತ್ತು ಸಿನಿಮಾ ಮಾಡೋಕ್ಕೆ ಹೆಂಗೆ ಮಾಡೋಕ್ಕೆ ಸಾಧ್ಯ ಹೇಳಿ ನೋಡೋಣ.
ಹ್ಮ್ ಹೌದು ಹೌದು.
ಈ ಎಲ್ಲ ಥರ ಟ್ರೆಂಡ್ ಬಂದೋಯ್ತು ನಮ್ಮಲ್ಲಿ, ಫ್ಯಾಮಿಲಿ ಟ್ರೆಂಡ್ ಬಂದೋಯ್ತು, ಲವರ್ ಟ್ರೆಂಡ್ ಬಂದೋಯ್ತು, ಎಲ್ಲ ಸಿನಿಮಾ ಮಾಡಿಬಿಟ್ರು ಅವರು. ಯಾವುದೂ ಇಲ್ಲ, ಇದೊಂದು ಡಿಫ್ರೆಂಟ್ ಆಗಿದೆ, ಇದೊಂದು ಡಿಫ್ರೆಂಟಾಗಿ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಐವತ್ತು ಸಿನಿಮಾ ಮಾಡ್ತಾ ಇದ್ದಾರೆ ಅಂದರೆ ನಾನು ಆವಾಗಲೇ ಹೇಳ್ದಂಗೆ it is not a joke.
Correct.
ಅದಕ್ಕೆ ಅವರು ಸಾಮಾನ್ಯವಾಗಿ ಥಿಯೇಟ್ರಿಗೆ ಬರೋರು ನೋಡ್ತಾರೆ ಪೋಸ್ಟರ್, ಯಾರ್ದು ಡೈರೆಕ್ಟ್ ಡೈರೆಕ್ಟರ್ ಎಸ್ ಏ s narayan ಅಂದರೆ ಒಂದು ಸಿನಿಮಾದಲ್ಲಿ ಏನೋ ಇರುತ್ತೆ ಡಿಫ್ರೆಂಟ್.
ಹೌದು.
ಸಾಂಗ್ಸು ಆಗಲಿ ತೊಗೊಳ್ಳಿ, ಲೊಕೇಶನ್ ತೊಗೊಳ್ಳಿ, ಫೋಟೋಗ್ರಫಿ ತೊಗೊಳ್ಳಿ, ಆಮೇಲೆ ಪರ್ಫಾರ್ಮೆನ್ಸ್ ಆಗಲಿ ಕ್ಯಾರೆಕ್ಟರ್ಗಳದ್ದಾಗಲಿ, ಆಮೇಲೆ ಲಿರಿಕ್ಸ್ ಆಗಲಿ ಸಾಂಗ್ದು, ಇವೆಲ್ಲ it is an added flavour ಅಂದಂಗೆ.
ಹ್ಮ್ ಹ್ಮ್
ಒಂದು ಫ್ಲೇವರ್ ನೀವು ಏನಾದರೂ ಚೂಸ್ ಮಾಡೋದಕ್ಕಾದ್ರೆ ಇದೆಲ್ಲ ಇದೆಯಾ ಇಂಗ್ರೀಡಿಯೆಂಟ್ಸ್ ಅಂತ ಕೇಳ್ತೀರಲ್ಲ, ಹೇಗೆ ಕೇಳ್ತೀರಾ ಅದೇ ಥರ ಇದು ಒಂದು it has got all ingredients for a successful movie.
ಹೌದು. Hmm hmm
Hundred percent ಈ ಸಿನಿಮಾ ಈ ಟ್ರೆಂಡ್ಗೆ, ಈ ಜನ್ರೇಷನ್ಗೆ ಸೂಟ್ ಆಗುವಂಥ ಸಿನಿಮಾ ಮಾಡಿದ್ದಾರೆ. ಆಮೇಲೆ ಇದನ್ನು ಎಲ್ಲರೂ ಆ್ಯಕ್ಸೆಪ್ಟ್ ಮಾಡ್ತಾರೆ, ಯಾಕಂದರೆ ಇವಾಗ ನಿಜ ಜೀವನದಲ್ಲಿ ನಡೀತಿರುವಂಥ ಘಟನೆನೇ ಇವರು ಎಕ್ಸ್ಪೋಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ Okay.
So it is a wonderful movie. ದಯವಿಟ್ಟು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಪ್ಯಾನ್ ಇಂಡಿಯಾ ಲೆವೆಲ್ಗೆ ಹೋಗ್ಬೋದು ಅಂತ ನಾವು ಆಸೆ ಇಟ್ಕೊಂಡಿದ್ದೀವಿ. ಪ್ಯಾನ್ ಲೆವೆಲ್ಗೆ ಹೋದರೆ ನಮಗೂ ಒಂದು ಹೆಮ್ಮೆ ಆಗಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ ಮೇಡಮ್.
ಸೊ ಭಾರಿ ಭೋಜನ ಸೌದವ್ರಿಗೆ ರುಚಿ ಗೊತ್ತು ಅಂತ.
ಎಸ್ ಎಸ್ ಎಕ್ಸಾಕ್ಟ್ಲಿ, ಹೌದು.
ಸೊ ಹಾಗಿದ್ರೆ ಸಿನಿಮಾ ಅಂತೂ ನಿಮ್ಮ ನಿರೀಕ್ಷೆ ಪ್ರಕಾರ, ಅಂದರೆ ಜನ ನಿರೀಕ್ಷೆ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಜನರನ್ನ ಮುಟ್ಟುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಿಮಗಿದೆ.
ಮುಟ್ಟತ್ತೆ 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 ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಮುಟ್ಟತ್ತೆ. ಯಾಕಂದ್ರೆ ನಾನು ಆಗಲೇ ಹೇಳ್ದಂಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಇದರಲ್ಲಿ, ಅರ್ಥ ಆಯ್ತಾ?
ಕರೆಕ್ಟ್.
ಆಮೇಲೆ ಎಲ್ಲ ಒಳ್ಳೊಳ್ಳೆ ಪಾತ್ರ, ಒಳ್ಳೊಳ್ಳೆ ಕಥಾ ಕಲಾವಿದರ ಪಾತ್ರ ಮಾಡಿದ್ದಾರೆ.
ಹೌದು,
ಆಮೇಲೆ ಸೊ ಇವರು ಯಾರು ನಮ್ಮ ಆದಿತ್ಯ ಅವರು, ಡಿಡ್ಲಿ ಸೋಮಾನ ವಾಸ್ ಎ ಬ್ಲಾಕ್ ಬಸ್ಟರ್, ಅರ್ಥ ಆಯ್ತಾ?
ಎಕ್ಸಾಕ್ಟ್ಲಿ, ಹೌದು.
ಅದೇ ಟ್ರೆಂಡ್ ಫಾಲೋ ಆಗ್ತಾ ಇದೆ. ಆ್ಯಂಡ್ ಅವ್ರ ಪರ್ಸ್ನಾಲಿಟಿ, ಅವಾಗಿನ ಪರ್ಸನಾಲಿಟಿನೂ ಇವತ್ತಿನ ಪರ್ಸನಾಲಿಟಿನೂ ಸೇಮ್ ಮೇಂಟೈನ್ ಮಾಡಿದ್ದಾರೆ, ಹಾಗೇ ಮೇಂಟೈನ್ ಮಾಡಿದ್ದಾರೆ.
ಹ್ಮ್ ಹಾಗೆ ಮೇಂಟೈನ್ ಮಾಡಿದಾರೆ.
ಅದು ಅಷ್ಟು ಸುಲಭ ಅಲ್ಲ.
ಹೌದು,
ಯಾಕಂದರೆ ಕೆಲವು ದಿವಸಗಳಾದಮೇಲೆ ನಿಮಗೆ you can see see some changes, ಇಲ್ಲ ಮುಖದಲ್ಲಿ ಏನಾದರೂ ರಿಂಕಲ್ಸ್ ಬರೋದು ಅದು ಇದಾಗಿ.
changes.
ಬಟ್ ಈ ಮನುಷ್ಯನಿಗೆ ಹಂಗಿಲ್ಲ, he still the same, he still looks the ಹಾಂ
I told him the same thing. ನಾವು ಹೇಳ್ತಾ ಇದೀವಿ ಇದು ಹತ್ತ ಇಪ್ಪತ್ತೈದನೇ ಸಿನಿಮಾ ಅಂತ, you ಲುಕ್ ಲೈಕ್ ಇಪ್ಪತ್ತೈದನೇ ವರ್ಷದವರು ಅಂತ.
ಹಾಂ ಹೌದು ಹೌದು. ಅವ್ರು ನೋಡಿ, ಅವ್ರ ಚಾರ್ಮ್ ಹಾಗೆ ಇದೆ. He has maintain that same charm. ಅವ್ರು ನೋಡಿದ್ರೆ ಇವತ್ತೂ ಅಷ್ಟು ಸಿನಿಮಾ ಮಾಡಿ ಇವಾಗ ಮಾಡ್ತಾಯಿದ್ದಾರೆ. ಇವಾಗ ಯಂಗ್ಸ್ಟರ್ ಬಂದಂಗೆ ಬಂದಿದ್ದಾರೆ ಹೊರಗಡೆ. ಅವ್ರ ಕಾಸ್ಟ್ಯೂಮ್ ಆಗಲಿ, ಅವ್ರ ಫೈಟ್ ಆಗಲಿ, ಅವ್ರ ಲುಕ್ ಆಗಲಿ ಅಮೇಝಿಂಗ್, ಚೆನ್ನಾಗಿದೆ, ಎಲ್ಲರದು ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
Very nice. Thank you, thank you so much sir. Cinema ಬಗ್ಗೆ ನೀವು ಕೂಡ ಸಾಕಷ್ಟು ವಿಷಯಗಳನ್ನ ಹೇಳ್ಕೊಂಡ್ರಿ.
Thank you, thank you, thank you.
And ಕೊನೆಯದಾಗಿ ಏನು ಹೇಳ್ದಕ್ಕೆ ಇಷ್ಟಪಡ್ತೀರಾ?
ಎಲ್ಲರಿಗೂ ನಾನು ಹೇಳೋದಿಷ್ಟೇ, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. O T O T O T ಟಿಲಿ ಬರ್ತಾ ಇದೆ ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ, kannada cinema ನೋಡಿ, kannada ಬೆಳೆಸಿ, ನಮ್ಮಂಥ ಕಲಾವಿದರಿಗೆ ಪ್ರೋತ್ಸಾಹ ಮಾಡಿ.
Thank you madam.
Thank you so much sir. So ನಿಮ್ಮ ಪಾತ್ರದ ಮೇಲೆ ನಮಗೆ ನಿರೀಕ್ಷೆ ನೀವು ಜಾಸ್ತಿ ಮಾಡಿದ್ರಿ ಆ್ಯಕ್ಚುಲಿ.
ಹೌದು,
ಸೊ ನಿಮ್ಮೊಬ್ರು ಕಾಮಿಡಿಯನ್ ಆಗಿ ಹೇಗೆ ಮಾಡಿರ್ಬೋದು ಅನ್ನೋ ನಿರೀಕ್ಷೆ ನನಗೆ ಜಾಸ್ತಿ ಆಯಿತು. ಡೆಫಿನೆಟ್ಲಿ ನೋಡಿ ನಾನು ನಿಮ್ಗೆ ಮಾತಾಡ್ತೀನಿ ನಿಮ್ಮ ಹತ್ರ. Thank you so much.
thank you, thank you madam, thank you so much.
Yes, ನೋಡಿದ್ರಲ್ಲ ಫೈವ್ ಡಿ ಸಿನಿಮಾದಲ್ಲಿ ನಾಯಕಿ ತಂದೆಯ ಪಾತ್ರ ನಿಭಾಯಿಸಂತ ಆಕಾಶ್ ಸರ್ ನಮ್ಮ ಜೊತೆ ಮಾತನಾಡಿದರು. ಸೊ ಅವ್ರು ಹೇಳೋ ಪ್ರಕಾರ ನಿಜವಾಗ್ಲೂ ಸಿನಿಮಾ ಎಲ್ರಿಗೂ ಮುಟ್ಟುತ್ತೆ, ಇಷ್ಟ ಆಗುತ್ತೆ, ಡೆಫಿನೆಟ್ ಆಗಿ ಗೆಲ್ಲುತ್ತೆ ಅಂತ. ಗೆಲ್ಲೋದು ಯಾವಾಗ ಸಿನಿಮಾ? ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿದಾಗ, ಮೆಚ್ಕೊಂಡಾಗ ಸಿನಿಮಾ ಗೆಲ್ಲುತ್ತೆ, ಸಿನಿಮಾ ನಿಲ್ಲುತ್ತೆ. ಸೊ ಹಾಗಾಗಿ ನೀವು ಕೂಡ ಫೆಬ್ರವರಿ ಹದಿನಾರನೇ ತಾರೀಕು ಮಿಸ್ ಮಾಡದೆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ thanks for watching.